Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಸೋಮವಾರ. ಸೋಮವಾರನ ನಾವು ಶಿವನ ವಾರ ಅಂತ ನಾವು ಕರಿತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಈ ಸೋಮವಾರ ಅಂತ ಅನ್ನೋದು ಶಿವನ ಅಧಿಪತಿ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನೀವು ಅಂದರೆ ಸೋಮವಾರ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 5 ಗಂಟೆಯಿಂದ ಒಂದು 6 ಗಂಟೆ 6:30 ಒಳಗಡೆ, ಅಂದರೆ 5 ಗಂಟೆಯಿಂದ 6:30 ಒಳಗಡೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ, ಅಂದರೆ ನಾನಿವತ್ತು ತೋರಿಸ್ಕೊಡುವಂತಹ 1 ರೂಪಾಯಿ ಕಾಯಿನಿಂದ ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳಾಗಿರ್ಬೋದು, ಸಕಲ ಸಂಕಷ್ಟಗಳಾಗಿರ್ಬೋದು, ಎಲ್ಲ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆನ, ಅಂದರೆ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತಹ ಒಂದು ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ಕೆಲವೊಂದು ಅಂದರೆ ಹಲವಾರು ಬಗೆಯ ಒಂದು ತಂತ್ರ ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಇದು ಇವತ್ತಿನ ನಾನು ಹೇಳ್ಕೊಡ್ತಾ ಇರುವಂಥದ್ದು ಸಹ ತುಂಬಾ ಇಂಪಾರ್ಟೆಂಟ್ ಆಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು 1 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಯಾವ ರೀತಿ ನಾವು ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದೋಷಗಳು, ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತು ಸೋಮವಾರ ಅಲ್ವಾ? ಇವತ್ತು ಸೋಮವಾರ ದಿನ ಈ ಒಂದು ದೀಪಾರಾಧನೆನ ನೀವು ಮಾಡಿದ್ರಿ ಅಂದ್ರೇ ಸಾಕು, ನಿಮಗೆ ಅಖಂಡ ರಾಜಯೋಗನೇ ನಿಮ್ಮದಾಗುತ್ತೆ, ಬಡತನ ದೂರವಾಗುತ್ತೆ, ಸಾಲದ ಬಾಧೆಯಿಂದ ಮುಕ್ತಿನೇ ಹೊಂದುತ್ತೀರಾ ಅಂತಲೇ ಹೇಳ್ಬೋದು. ಪ್ರತ್ಯೇಕವಾಗಿ ಈ ದೀಪಾರಾಧನೆಯನ್ನು ಮಾಡಿ ನೋಡಿ ಫ್ರೆಂಡ್ಸ್. ಸಾಯಂಕಾಲ ಅಂದರೆ ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ 5 ಗಂಟೆಯಿಂದ 6:30 ಒಳಗಡೆ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಅದ್ಭುತವಾಗಿ ಕೆಲಸ ಮಾಡುವಂತಹ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರ ತಂತ್ರ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ದೀಪಾರಾಧನೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ದೀಪಾರಾಧನೆ ಅಂತ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತ್ಯೇಕವಾಗಿ ದೇವತೆಗಳನ್ನು ನಾವು ಆರಾಧನೆ ಮಾಡಬೇಕಂದ್ರೆ ಈ ದೀಪಾರಾಧನೆನ ಮಾಡೇ ಮಾಡ್ತೀವಿ ಅಲ್ವಾ? ಈ ದೀಪಾರಾಧನೆನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ತ ಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು, ಎಲ್ಲ ದುಃಖಗಳಿಂದನೂ ಸಹ ನಾವು ದೂರ ಮಾಡ್ಕೋಬೋದು. ಅಂದರೆ ಸಮಸ್ತ ಕಷ್ಟಗಳನ್ನು ಸಹ ದೂರ ಮಾಡಿಕೊಂಡು ಎಲ್ಲ ದುಃಖಗಳನ್ನು ಸಹ ದೂರ ಮಾಡಿಕೊಂಡು ನಮ್ಮನ್ನು ಬೆಳಕಿನತ್ತ ಕರೆದುಕೊಂಡು ಹೋಗುವಂತಹ ಒಂದು ದೀಪಾರಾಧನೆ ಅಂತಲೂ ಸಹ ನಾವು ಹೇಳ್ಬೋದು. ದೀಪಂ ಪರಬ್ರಹ್ಮಂ ಸ್ವರೂಪಂ ದೀಪಂ ಪರಬ್ರಹ್ಮ ಸ್ವರೂಪಂ ಅಂತ ಏನಂತ ನೀವು ಕೇಳಿದ್ದೀರಾ ಅಲ್ವಾ? ಈ ದೀಪಾರಾಧನೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ದೋಷಗಳನ್ನು ಸಹ ಸಂಪೂರ್ಣವಾಗಿ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ಯಾವುದೇ ರೀತಿಯ ಕಷ್ಟಗಳು, ದಾರಿದ್ರ್ಯತೆಗಳಾಗಿರ್ಬೋದು, ಎಲ್ಲವೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಹೇಳ್ಬೋದು. ಹಾಂ ಫ್ರೆಂಡ್ಸ್, ದೀಪಂ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ? ಈ ದೀಪಾರಾಧನೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳನ್ನೆಲ್ಲವನ್ನು ಸಹ ನಾವು ದೂರ ಮಾಡಿಕೊಂಡು ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೋಬಹುದು. ಜೊತೆಗೆ ಈ ಮನೆಯಲ್ಲಿ ಈ ದೀಪಾರಾಧನೆಯನ್ನು ನಾವು ಮಾಡೋದ್ರಿಂದ ಮನೆಯಲ್ಲಿರುವಂತಹ ಎಲ್ಲ ಸಂಕಷ್ಟಗಳು ಸಹ ದೂರವಾಗುತ್ತೆ. ಧನ ಧಾನ್ಯದ ಕೊರತೆ ಬರಲ್ಲ. ವ್ಯಾಪಾರ ವಹಿವಾಟುಗಳಲ್ಲಿ ನಿಮಗೆ ಲಾಭಾಂಶನೇ ನಿಮಗೆ ಹೆಚ್ಚಾಗಿ ಕಾಣ್ತೀರಾ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಕಷ್ಟಗಳೆಲ್ಲವನ್ನು ಸಹ ದೂರ ಮಾಡಿಕೊಳ್ಳುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದಕ್ಕೆ ಜಾಸ್ತಿನೂ ಸಹ ಜಾಸ್ತಿನೂ ಸಹ ಏನು ಖರ್ಚು ಆಗಲ್ಲ. ಮನೇಲೇ ಇರುವಂತಹ ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಮಾಡಿಕೊಳ್ಳುವಂತಹ ಒಂದು ಚಿಕ್ಕದಾದಂತಹ ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರುವಂತಹ ವಸ್ತುಗಳು ಯಾವುದೇ ಅಂತ ನೀವು ಕೇಳೋದಾದರೆ, ಒಂದು ಮಣ್ಣಿನ ದೀಪ ಬೇಕಾಗುತ್ತೆ ಫ್ರೆಂಡ್ಸ್. ಮಣ್ಣಿನ ದೀಪ ಇದ್ದರೆ ಪರವಾಗಿಲ್ಲ, ಇಲ್ಲ ನಿಮ್ಮ ಮನೇಲಿ ಏನಾದರೂ ಅಂದರೆ ಹಿತ್ತಾಳೆ ದೀಪ ಏನಾದ್ರು ಇಟ್ಕೊಂಡಿದ್ರೆ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರ ಯಥಾ ಪ್ರಕಾರವಾಗಿ ಮಾಡ್ಕೋತೀರ ಅಲ್ವ? ಇವತ್ತು ಬೆಳಿಗ್ಗೆನೇ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ಸಾಯಂಕಾಲನೂ ಸಹ ನೀವು ಗೋಧೂಳಿಯ ಸಮಯದಲ್ಲೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ಕೋತೀರಲ್ವಾ? ಮಾಡುವಂಥ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರ 5 ಗಂಟೆಯಿಂದ 6:30 ಒಳಗಡೆನೆ ಇದನ್ನು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂತಹ ಒಂದು ಪದಾರ್ಥಗಳು ಯಾವುದೇ ಇದು ಅಂತ ಹೇಳಿದ್ರೆ, ಒಂದು ವೀಳ್ಯದೆಲೆ ಬೇಕಾಗುತ್ತೆ. ಒಂದು ಮಣ್ಣಿನ ದೀಪನಾದ್ರು ತೆಗೆದುಕೊಳ್ಳಿ, ಇಲ್ಲ ಒಂದು ನಿಮ್ಮ ಮನೇಲಿ ಹಿತ್ತಾಳೆ ದೀಪ ಅಂತ ಇದ್ರೂ ಸಹ ಪರವಾಗಿಲ್ಲ, ಅದನ್ನು ತೆಗೆದುಕೊಳ್ಬೋದು. ಇಲ್ಲ ಕಾಮಾಕ್ಷಿ ದೀಪ ಇದೆ ಅಂತ ಹೇಳಿದ್ರು ಸಹ ನೀವು ಅದನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನಾನೀಗ ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ, ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಅಂತ ಹೇಳಿದ್ರೆ ನೋಡಿ, ನಾನು ಇಲ್ಲಿ ನಿಮಗೆ ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಮಣ್ಣಿನ ದೀಪನೂ ತೆಗೆದುಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಹಿತ್ತಾಳೆ ದೀಪ ಇದೆ ಅಂತಂದರೆ ಅದನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಅಂದರೆ ನೋಡಿ, ನೆಕ್ಸ್ಟ್ ಇಲ್ಲಿ ನಮಗೆ ಒಂದು ವೀಳ್ಯದೆಲೆ ಬೇಕಾಗುತ್ತೆ. ನೋಡಿ, ನನಗೆ ಇಲ್ಲಿ ವೀಳ್ಯದೆಲೆ ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನಿಲ್ಲಿ ನಮ್ಮ ಮನೆ ಹತ್ರನೇ ಗಿಡ ಹಾಕೊಂಡಿದ್ದೀನಿ. ಆ ಗಿಡದಲ್ಲಿ ನಿಮಗೆ ಒಂದು ವೀಳ್ಯದೆಲೆ, ಚಿಕ್ಕದಾಗಿರುವಂತಹ ಒಂದು ವೀಳ್ಯದೆಲೆನ ತಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ವೀಳ್ಯದೆಲೆನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಇದು ಮುಖ್ಯವಾದಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ವೀಳ್ಯದೆಲೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇದೆಲ್ಲವೂ ಸಹ ಹಣನ ಆಕರ್ಷಣೆ ಮಾಡುವಂಥದ್ದು ಅಂತಲೂ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಅಂದರೆ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿಯ ಸ್ವರೂಪವಾದದ್ದು, ಧನಲಕ್ಷ್ಮಿಯ ಸ್ವರೂಪವಾದದ್ದು ಅಲ್ವಾ? ನೋಡಿ, ಬೇಕಾದ್ರೆ ನೀವು ಇದಕ್ಕೆ ಇದರ ಬದಲಾಗಿ ಭತ್ತ ಇದು ಬೇಕಾಗುತ್ತೆ. ಅಂದರೆ ಭತ್ತ ಭತ್ತದಿಂದ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಭತ್ತ ಇದ್ದರೆ ನಿಮ್ಮ ಮನೇಲಿ ಏನಾದರೂ ಅಂದರೆ ಹಳ್ಳಿಗಳ ಕಡೆ ಎಲ್ಲ ಇದ್ದರೆ, ಅಂದರೆ ಹಳ್ಳಿಗಳ ಕಡೆ ಎಲ್ಲ ಮನೇಲಿ ಭತ್ತದ ಒಂದು ಮೂಟೆ ಮೂಟೆಗಳನ್ನೇ ಇಟ್ಕೊಂಡಿರ್ತೀರಲ್ವ, ಭತ್ತದಲ್ಲಿ ನೀವೇನಾರು ಮಾಡಿಕೊಂಡ್ರೆ ಇನ್ನೂ ಒಂದು ಒಳ್ಳೆಯ ಒಂದು ಶೀಘ್ರವಾದಂಥ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಸಿಟಿಗಳ ಕಡೆ ಎಲ್ಲ ಭತ್ತನ ಯಾರೂ ಇಟ್ಕೊಂಡಿರಲ್ಲ ಅಲ್ವಾ. ಹಾಗಾಗಿ ನಾನು ಅಕ್ಕಿಯಿಂದ ನಾನು ನಿಮಗೆ ಈ ಒಂದು ರೆಮಿಡಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿನ ತೆಗೆದುಕೊಳ್ಳಿ. ಅಕ್ಕಿನ ಎಷ್ಟು ತೆಗೆದುಕೊಳ್ಬೇಕು ಅಂತಂದರೆ 1-1.5 ಸ್ಪೂನಷ್ಟು ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಒಂದು ವೀಳ್ಯದೆಲೆನ ತೆಗೆದುಕೊಳ್ಬೇಕಾಗುತ್ತೆ. ಈ ವೀಳ್ಯದೆಲೆಗೆ ನೀವು ಅರಿಶಿಣದಿಂದ ಒಂದು ಸ್ವಸ್ತಿಕ್ ಚಿಹ್ನೆನ ಬರಿಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆನ ಬರೆದು ನಂತರ ಈ ವೀಳ್ಯದೆಲೆನ ಹೀಗೆ ಇಡಿ. ಇಟ್ಟು ನೀವು ಅದರ ಮೇಲೆ ನೀವು ಈ ಅಕ್ಕಿನ ತೆಗೆದುಕೊಂಡಿದ್ದೀವಲ್ವಾ, ಅಕ್ಕಿನ ತೆಗೆದುಕೊಂಡಿದ್ದಂಥದ್ದನ್ನ ಅಕ್ಕಿನ ನೀವು ಈ ಅಕ್ಕಿನ ಈ ವೀಳ್ಯದ ಮೇಲೇ ಈ ರೀತಿಯಲ್ಲಿ ಹಾಕೋಬೇಕಾಗುತ್ತೆ. ನೋಡಿ, ಈ ವೀಳ್ಯದೆಲೆ ಮೇಲೆ ಈ ರೀತಿ ಅಕ್ಕಿನ ಹಾಕೊಳ್ಳಿ. ಹಾಕೊಂಡು ನಂತರ ಇದ್ರ ಮೇಲೆ ನೀವು ನಿಮ್ಮ ಮನೇಲಿ ಯಾವ ದೀಪ ಇರುತ್ತೋ, ನೀವು ಹಿತ್ತಾಳೆ ದೀಪ ತಗೊಂಡ್ರು ತಗೋಬೋದು, ಇಲ್ಲ ಹಿತ್ತಾಳೆ ದೀಪ ಎರಡೇ ನಮ್ಮ ಮನೇಲಿರೋದು, ನಮ್ಮ ಮನೇಲಿ ಮಣ್ಣಿನ ದೀಪಗಳಿದೆ ಅಂತಂದರೆ ನೀವು ಮಣ್ಣಿನ ದೀಪದಿಂದ ಏನಾದರೂ ಈ ದೀಪ ಹಚ್ಚಿದ್ರೆ ತುಂಬಾ ಫಲ ಕೊಡುತ್ತೆ ಅಂತಲೂ ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಮಣ್ಣಿನ ದೀಪನೇ ತೆಗೆದುಕೊಂಡು ಹಚ್ಚುತ್ತಾ ಅಂದರೆ ತೋರಿಸ್ತಾ ಇದ್ದೀನಿ. ನೋಡಿ, ಮಣ್ಣಿನ ದೀಪನ ತೆಗೆದುಕೊಳ್ಳಿ. ಈ ಅಕ್ಕಿ ಹಾಕಿದ್ದೀವಿ, ವೀಳ್ಯದೆಲೆ ಮೇಲೆ ಅಕ್ಕಿ ಹಾಕಿದ್ದೀವಿ, ಅದ್ರ ಮೇಲೆ ಮಣ್ಣಿನ ದೀಪ, ಈ ಮಣ್ಣಿನ ದೀಪನ ನೀವು ಇಡಬೇಕಾಗುತ್ತೆ. ನೋಡಿ, ಈ ರೀತಿ ಇಡಿ. ಇಟ್ಬಿಟ್ಟು ಇದಕ್ಕೆ ನೀವು ನಿಮ್ಮ ಮನೆಯಲ್ಲಿ ಕೈಯೆಣ್ಣೆ ಅಂತ ಇರುತ್ತೆ, ಅಂದರೆ ತುಪ್ಪದಿಂದನೂ ಸಹ ಹಾಕಿ ನೀವು ಈ ಒಂದು ದೀಪನ ಹಚ್ಬೋದು. ತುಪ್ಪ ಇಲ್ಲ ಅಂತ ಅಂದರೆ ಕೈಯೆಣ್ಣೆ ಅಂದರೆ ಎಳ್ಳೆಣ್ಣೆ ಅಂತ ಸಿಗುತ್ತೆ. ಎಳ್ಳೆಣ್ಣೆ ಅಂತ ಗೊತ್ತಲ್ವ ನಿಮಗೆ? ಆ ಎಳ್ಳೆಣ್ಣೆಯನ್ನು ಸಹ ಹಾಕಿ 2 ಬತ್ತಿಗಳನ್ನು ಹಾಕಿ ನೀವು ದೀಪ ಹಚ್ಚಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ನೋಡಿ, ನಾನು ಇಲ್ಲಿ ನಿಮಗೆ 1 ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ್ನು ಸಹ ನೀವು ಈ ಒಂದು ಅಂದರೆ ಈ ದೀಪ ಹಚ್ಚಿರ್ತೀರ ಅಲ್ವಾ, ನೀವು ಎಳ್ಳೆಣ್ಣೆಯಿಂದ ನೀವು 2 ಬತ್ತಿಗಳನ್ನ ಹಾಕಿ ದೀಪ ಹಚ್ಚಿರ್ತೀರ, ಅದ್ರ ಒಳಗಡೆ ನೀವು 1 ರೂಪಾಯಿ ಕಾಯಿನ ನೀವು ದೀಪದ ಒಳಗಡೆ ಈ ರೀತಿ ಹಾಕಬೇಕಾಗುತ್ತೆ. ನಂತರ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಎರಡು ಅಂದರೆ ಏನಕ್ಕೆ ನಾವು ಈ 1 ರೂಪಾಯಿ ಕಾಯಿನ ನಾವು ದೀಪದ ಒಳಗಡೆ ಹಾಕ್ತಾ ಇದ್ದೀವಿ ಅಂತ ಅಂದರೆ, ನಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ದೂರವಾಗಲಿ, ದೋಷಗಳು ದೂರವಾಗಲಿ. ಅಂದರೆ ಇದರಿಂದ ಅಂದರೆ ಈ 1 ರೂಪಾಯಿ ಕಾಯಿನ ನಾವು ಈ ಎಳ್ಳೆಣ್ಣೆಯಿಂದ ದೀಪ ಉರಿತಾ ಇದೆ ಅಲ್ವಾ, ಉರಿತಾ ಇದ್ದಾಗ ನಾವು 1 ರೂಪಾಯಿ ಕಾಯಿನ ನಾವು ಇದ್ರೊಳಗಡೆ ಹಾಕೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ, ದೋಷಗಳು ನಿವಾರಣೆ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಹಾಗಾಗಿ 1 ರೂಪಾಯಿ ಕಾಯಿನ್ ನಾವು ಈ ಒಂದು ದೀಪದ ಒಳಗಡೆ, ಕೈ ಎಣ್ಣೆಯಿಂದ ದೀಪ ಹಚ್ಚಿರ್ತೀವಲ್ಲ ಅದ್ರ ಒಳಗಡೆ ಹಾಕಬೇಕಾಗುತ್ತೆ. ನಂತರ ಇದಕ್ಕೆ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ 2 ಏಲಕ್ಕಿನ ಸಹ ಹಾಕಬೇಕಾಗುತ್ತೆ. 2 ಏಲಕ್ಕಿನ ಈ ಒಂದು ದೀಪದ ಒಳಗಡೆ ಹಾಕಿ, ಅದನ್ನೇ ಏನಕ್ಕೆ ಹಾಕ್ತೀವಿ ಅಂತಂದರೆ ಹಣ ವೃದ್ಧಿಸ್ಲಿ, ಹಣ ಆಕರ್ಷಣೆ ಆಗಲಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ದೂರ ಆಗಲಿ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಏಲಕ್ಕಿ ಹಣವನ್ನು ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಈ ಏಲಕ್ಕಿಗಿದೆ. ಮತ್ತು ಲಕ್ಷ್ಮಿಯ ಅನುಗ್ರಹ ಆಗಲಿ ಅಂತ ಹೇಳಿ ನಾವು 2 ಏಲಕ್ಕಿನ ಈ ಒಂದು ಅಂದರೆ ಈ ಒಂದು ದೀಪದ ಒಳಗಡೆ ಹಾಕ್ತೀವಿ. ಹಾಕಿ ನೀವು ನಂತರ ಇದನ್ನೇ ಏನು ಮಾಡಬೇಕು ಅಂತಂದರೆ ಈ ಒಂದು ವೀಳ್ಯದೆಲೆಯ ಸಮೇತ, ಅಂದರೆ ಈ ವೀಳ್ಯದೆಲೆ ಇಟ್ಟು ಇಷ್ಟು ಕೆಲಸನ ಮಾಡಿರ್ತೀರಲ್ವ, ಇದಿಷ್ಟನ್ನು ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲೇ ನೀವು ಕುತ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಸಾಯಂಕಾಲ ಮಾಡಿಕೊಂಡು ಅಲ್ಲಿ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಮಾಡಿ ನೀವು ದೀಪ ಉರಿತಾ ಇರುತ್ತಲ್ವ, ಅದು ದೀಪ ಅಲ್ಲೇ ಉರಿಲಿ. ಅಂದರೆ ನಿಮ್ಮ ದೇವ್ರ ಮನೆಯಲ್ಲೇ ನೀವು ಈ ರೀತಿ ಮಾಡಿ ರೆಮಿಡಿನ ಮಾಡಿ ದೇವ್ರ ಮನೆಯಲ್ಲೇ ಹಚ್ಚಿ ಇಡಿ. ಇಟ್ಟು ನಂತರ ನೀವು ಇವತ್ತೆಲ್ಲ ಫುಲ್ಲು ಉರಿಲಿ ಫ್ರೆಂಡ್ಸ್. ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂನು ಸಹ ಹಾಕೊಳ್ಳಿ. ಹಾಕಿ ನೀವು ದೀಪವನ್ನು ಬೆಳಗಿ ಇದಕ್ಕೂ ಸಹ ನೀವು ಧೂಪ ದೀಪ ಅಂದರೆ ಧೂಪಗಳನ್ನು ಸಹ ಆರತಿ ಧೂಪಗಳನ್ನು ಸಹ ತೋರಿಸಿ, ಈ ದೀಪಕ್ಕೂ ತೋರಿಸಿ ನಂತರ ಇದು ನೈಟೆಲ್ಲ ಇವತ್ತು ಉರಿಯುತ್ತೆ. ಹುರಿದು ಬೆಳಿಗ್ಗೆ ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಈ ಕಾಯಿನ್ ಇರುತ್ತಲ್ವ, ಈ ಕಾಯಿನ ನೀವು ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಅಂದರೆ ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಅಂದರೆ ಬ್ಲೌಸ್ ಪೀಸ್ ಏನಾದ್ರು ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಅದನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಈ 1 ರೂಪಾಯಿ ಕಾಯಿನ್ ಇರುತ್ತಲ್ವ, ಈ 1 ರೂಪಾಯಿ ಕಾಯಿನ ನೀವು ಈ ಒಂದು ಬ್ಲೌಸ್ ಪೀಸ್ಗೆ ಹಾಕ್ಕೊಂಡು ಇದನ್ನ ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಗಂಟನ್ನಾಗಿ ಮಾಡಿಕೊಂಡು ಇದನ್ನು ನೀವು ನಿಮ್ಮ ಮನೆಯಲ್ಲಿ ಬೀರು ಇರುತ್ತಲ್ವ, ಅಲ್ಲಿ ಹಣ ಒಡವೆಗಳೆಲ್ಲ ಇಡ್ತೀರಲ್ವ, ಅಲ್ಲಿ ನೀವು ಇಟ್ಕೊಳ್ಳಿ. ಇದನ್ನು ಅಲ್ಲಿ ಇಡೋದ್ರಿಂದ ನಿಮಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಹಣಕ್ಕೆ ಬಂದಿರುವಂತಹ ಯಾವುದಾದ್ರೂ ಹಣಕ್ಕೆ ಯಾವುದಾದ್ರೂ ಒಂದು ಸಮಸ್ಯೆ ಆಗಿದ್ದರೆ, ಇಲ್ಲ ಯಾವುದಾದ್ರೂ ಒಂದು ಕೈ ಕೆಲಸ ಆಗಿದ್ದರೆ ಇದು ತಡೆಯುತ್ತೆ. ತಡೆದು ನಿಮಗೆ ಲಕ್ಷ್ಮಿನ ಆಹ್ವಾನ ಮಾಡುತ್ತೆ. ಲಕ್ಷ್ಮೀ ಮಾತೆ ಮಹಾಲಕ್ಷ್ಮಿನ ನಿಮಗೆ ಇದು ಎಳೆದು ತರುತ್ತೆ. ಅಂದರೆ ಹಣ ಆಕರ್ಷಣೆ ಆಗೋಕ್ಕೆ ಅಂತಲೇ ಈ ಒಂದು ಮಾಡಿರೋದು. ಹಾಗಾಗಿ ಈ ಒಂದು ಬಟ್ಟೆನ ನೀವು ಅಲ್ಲಿ ಅಂಡಿ ಗಂಟು ಹಾಕ್ಕೊಂಡು ಅಲ್ಲಿ ಇಟ್ಕೊಳ್ಳಿ. ನಂತರ ನೀವೇನು ಮಾಡಬೇಕು ಅಂತಂದರೆ ಇದನ್ನು ದೀಪವನ್ನು ಎತ್ಕೊಂಡು ನೀವು ಅಂದರೆ ವಾಶ್ ಮಾಡಿ ಇಟ್ಕೋಬೋದು. ನಂತರ ವೀಳ್ಯದೆಲೆ ಮತ್ತು ಅಕ್ಕಿ ಇರುತ್ತಲ್ವ, ಅಕ್ಕಿನ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ಹತ್ರ ಏನಾರು ಹಸು ಏನಾರು ಇದ್ದರೆ ಹಸುಗೆ ತಿನ್ನಿಸ್ಬಿಡಿ. ಅಕಸ್ಮಾತ್ ಹಸು ಇಲ್ಲ ಅಂತ ಹೇಳಿದ್ರೆ ನೀವು ಈ ಅಕ್ಕಿನ ನೀವು ಒಂದು ಅಕ್ಕಿನ ಮತ್ತು ಎಲೆನ ನೀವು ಯಾರೂ ಓಡಾಡದೇ ಇರುವಂತಹ ಒಂದು ಜಾಗದಲ್ಲಿ ಹಾಕಿ. ಅಂದರೆ ಅಕಸ್ಮಾತ್ ನಿಮ್ಮ ಮನೇಲಿ ಪಾಟ್ ಏನಾರು ಇತ್ತು ಅಂತಾರೆ ಪಾಟ್ಗೂ ಹಾಕ್ಕೋಬೋದು, ಇಲ್ಲ ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೂ ನೀವು ಹಾಕ್ಬೋದು. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮಲ್ಲಿರುವಂತಹ ಒಂದು ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ದೀಪಕ್ಕಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಲ್ಲಿ ಹಾಕಿರುವಂತಹ ಎಲ್ಲ ವಸ್ತುಗಳನ್ನು ಸಹ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು. ನೋಡಿ, ದೀಪಕ್ಕೆ ನಾವು 1 ರೂಪಾಯಿ ಕಾಯಿನು ಏಲಕ್ಕಿನ ಹಾಕಿದ್ದೀವಿ. ಅದೇನಕ್ಕೆ?
ನಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ಗ್ರಹ ದೋಷ ಇದ್ದರೆ ಬಗೆಹರಿಲಿ, ಲಕ್ಷ್ಮಿ ಅನುಗ್ರಹ ಆಗಲಿ ಅಂತೇಳಿ. ನೆಕ್ಸ್ಟ್ ಇಲ್ಲಿ ನಾವು ಅಕ್ಕಿ ಮತ್ತು ವೀಳ್ಯದೆಲೆ, ಅಕ್ಕಿ ಮತ್ತು ವೀಳ್ಯದೆಲೆನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಪರಿಗಣಿಸ್ತೀವಿ ಅಲ್ವಾ. ಅಕ್ಕಿ ಮತ್ತು ವೀಳ್ಯದೆಲೆನೂ ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಅದು ಸಹ ಹಣ ವೃದ್ಧಿಸಲಿ, ನಮಗೆ ಹಣ ಆಕರ್ಷಣೆಯಾಗಿ ನಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿದು ನಮ್ಮ ಮನೆಗೆ ಹಣ ಬರಲಿ ಅಂತ ಹೇಳಿ ನಾವು ಈ ಒಂದು ಇದನ್ನ ಹಾಕಿದ್ದೀವಿ ಅಲ್ವಾ. ನೆಕ್ಸ್ಟು ನೀವು ಅಷ್ಟಾದ ಮೇಲೆ ನೆಕ್ಸ್ಟು ಆಮೇಲೆ ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನು ನೀವು 15 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. 15 ದಿನಕ್ಕಾಗಿರ್ಬೋದು, ಇಲ್ಲ 20 ದಿನಕ್ಕಾಗಿರ್ಬೋದು, ಇಲ್ಲ ತಿಂಗ್ಳಿಗೆ ಒಂದು ಸಲನೂ ಸಹ ನೀವು ಮಾಡ್ಕೋಬೋದು. ನಿಮಗೆ ಮಾಡ್ಕೋಬೇಕು ಅಂತ ಅನಿಸ್ದಾಗೆಲ್ಲ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ತುಂಬಾ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು ಖಂಡಿತ. ಮತ್ತು ಈ 1 ರೂಪಾಯಿ ಕಾಯಿನ ನೀವು 15 ದಿನ ಆದಮೇಲೆ ನೀವು ಮತ್ತೆ ಇದರಿಂದ ಬಟ್ಟೆಯಿಂದ ತೆಗೆದು ನೀವು 15 ದಿನ ಆದಮೇಲೆ ಬಟ್ಟೆಯಿಂದ ಈ ಒಂದು ಕಾಯಿನ ತೆಗೆದು ನೀವು ಇದನ್ನು ತಗೊಂಡೋಗಿ ಲಕ್ಷ್ಮೀ ಮಾತೆಯ ದೇವಸ್ಥಾನ ಇರುತ್ತಲ್ವ, ಆ ದೇವಸ್ಥಾನದ ಉಂಡಿ ಒಳಗಡೆನೇ ನೀವು ಹಾಕಬೇಕಾಗುತ್ತೆ. ಅಂದರೆ ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಅಲ್ವಾ, ಹಾಗಾಗಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಉಂಡಿಗೆ ಹಾಕ್ಕೊಂಡು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಇಷ್ಟನ್ನು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದರಿಂದ ದಿನದಿಂದ ದಿನಕ್ಕೆ ಹಣ ವೃದ್ಧಿಸುತ್ತೆ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ. ಯಾವುದೇ ಒಂದು ಸಮಸ್ತ ಕಷ್ಟಗಳಿದ್ರು, ಯಾವುದೇ ಒಂದು ದಾರಿದ್ರ್ಯತೆಗಳಿದ್ರೂ ಸಂಪೂರ್ಣವಾಗಿ ಬಗೆಹರಿಯುವಂಥ ಒಂದು ಶಕ್ತಿ ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರಕ್ಕಿದೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಆ ದೀಪನ ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಹಚ್ಕೋಬೇಕಾಗತ್ತೆ. ಹಚ್ಕೊಂಡು ನೀವು ಆ ದೀಪವನ್ನು ಮುಟ್ಟಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಒಂದು ನೈವೇದ್ಯವನ್ನು ಸಹ ನೀವು ಮಾಡಿಡಿ. ಅಕಸ್ಮಾತ್ ಏನೂ ಇಲ್ಲ ಮನೇಲಿ ಅಂತ ಅಂದ್ರೂ ಸ್ವಲ್ಪ ಸಕ್ಕರೆ ಮತ್ತು ಕಡಲೆ ಬರುತ್ತಲ್ವ, ಅದನ್ನಾದ್ರೂ ನೈವೇದ್ಯಕ್ಕೆ ಇಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಾನು ಸಹ ಮಾಡ್ತಾ ಇರ್ತೀನಿ. ಅಂದರೆ ಈ ಒಂದು ದೀಪದ ಒಂದು ತಂತ್ರ ಪರಿಹಾರನ ನಾನು ಆವಾಗವಾಗ ಮಾಡ್ಕೋತಾನೆ ಇರ್ತೀನಿ ಫ್ರೆಂಡ್ಸ್. ಹಾಗಾಗಿ ಎಷ್ಟೋ ಸಮಸ್ಯೆಗಳು ಬಗೆಹರುತ್ತೆ, ಅಂದರೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಜೊತೆಗೆ ಮೇನಾಗಿ ಹಣಕಾಸಿನ ಸಮಸ್ಯೆ ಇರುತ್ತಲ್ವ, ಈ ಹಣಕಾಸಿನ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಸಂಕಲ್ಪ ಮಾಡ್ಕೊಳ್ಳಿ ಇದನ್ನ. ಅಂದರೆ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು, ಅಂದರೆ ಸಂಕಲ್ಪ ಮಾಡಿಕೊಂಡು ಇದನ್ನ ನೀವು ಎಷ್ಟು ವಾರ ಮಾಡ್ತೀರಾ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನ ನೀವು 3 ಅಂದರೆ ಇದನ್ನು ನೀವು 5 ವಾರ ಮಾಡ್ಬೋದು, 3 ವಾರ ಮಾಡ್ಬೋದು, 9 ವಾರ ಮಾಡ್ಬೋದು. ಈ ರೀತಿ ಇಷ್ಟು ವಾರ ಮಾಡ್ತೀನಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮ ಕಷ್ಟಗಳು, ದೋಷಗಳು, ದುಃಖಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗಲಿ, ನಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿದು ನಮ್ಮ ಮನೆಗೆ ಹಣ ಬರಲಿ, ನಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾರೇ ಒಂದು ಮಾಟ ತಂತ್ರದ ಸಮಸ್ಯೆ ಮಾಡಿಸಿದ್ರು, ಯಾವ ಒಂದು ಕಣ್ಣಿನ ದೃಷ್ಟಿ, ಯಾವ ಒಂದು ಕೆಟ್ಟದಾದಿದ್ರೂ, ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗಲಿ, ನಮ್ಮ ಮನೆಗೆ ಹಣ ಬರಲಿ, ನಮ್ಮ ಕಷ್ಟಗಳೆಲ್ಲವೂ ದಾರಿದ್ರ್ಯತೆಗಳು ಎಲ್ಲವೂ ಸಹ ಬಗೆಹರಿಲಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು, ಅಂದರೆ ಇಷ್ಟು ವಾರ ಮಾಡ್ತೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ರೆಮಿಡಿನ ಮಾಡಿಕೊಂಡು ಈ ಒಂದು ದೀಪನ ಹಚ್ಚಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಪರಿಹಾರ ತಂತ್ರ ಇದು ಅಂತಲೇ ಹೇಳ್ಬೋದು. ಈ ತಂತ್ರನ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಬದಲಾವಣೆಗಳನ್ನ ನೋಡ್ತೀರಿ. ದಿನ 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 ದಿನದಿಂದ ದಿನಕ್ಕೆ ನೀವೇ ಅಬ್ಸರ್ವ್ ಮಾಡ್ಕೊಂಡು ಬನ್ನಿ. ಮನೆಯಲ್ಲಿ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ, ನೀವೇ ಆಶ್ಚರ್ಯ ಪಡುವಂಥ ರೀತಿಗೆ ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲ ದಾರಿದ್ರ್ಯತೆಗಳೆಲ್ಲ ದೂರ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮನೆಯಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆಯಾಗಿ ನಾನಾ ಮೂಲಗಳಿಂದ ಹಣ ಬರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಿಮ್ಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ವ್ಯಾಪಾರ ಆಗ್ತಾ ಇಲ್ಲ ಅಂದರೆ ವ್ಯಾಪಾರದ ಒಂದು ಲಾಭಾಂಶನೇ ಕಾಣ್ತೀರಾ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ದೀಪಾರಾಧನೆ ಇದು ಅಂತಲೇ ಹೇಳ್ಬೋದು. ನಮ್ಮ ಸಕಲ ಸಂಕಷ್ಟಗಳು, ದೋಷಗಳು, ಕಷ್ಟಗಳು, ಬಾಧೆಗಳು ಯಾವುದೇ ಇದ್ರೂ ಸಹ ಈ ಒಂದು ದೀಪಾರಾಧನೆಯನ್ನು ನಾವು ಇವತ್ತಿನ ದಿನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದನ್ನು ಪ್ರತಿ ಸೋಮವಾರನೂ ಮಾಡ್ಕೊಬನ್ನಿ ನೀವು. ಇವತ್ತು ಮಾಡೋಕ್ಕಾಗಲಿಲ್ಲ ಅಂತಂದರೂ ನೆಕ್ಸ್ಟ್ ಸೋಮವಾರನಾದರೂ ಮಾಡಿ. ನೀವು ಮಾಡಿಕೊಂಡು ಇಷ್ಟು ದಿನ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಈ ರೀತಿ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರು, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ, ಯಾವುದೇ ಒಂದು ಕಷ್ಟಗಳು, ದಾರಿದ್ರ್ಯತೆಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದೊಂದು ಮಾಡೋದ್ರಿಂದ ನಿಮ್ಮ ಜೀವನನೇ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಬರುತ್ತೆ, ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತೆ, ಒಂದು ನೆಮ್ಮದಿ ಸುಖಕರವಾದಂಥ ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಎಲ್ಲ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂಥವ್ರು ನಾವು ಅಂದರೆ ನಮ್ಮಂಗೆ ಇರುವಂಥವ್ರು ಪ್ರತಿಯೊಬ್ಬರು ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವೀಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಅದು ನಿಮಗೆ ಏನಕ್ಕೂ ಯೂಸ್ ಆಗಲ್ಲ. ಫಸ್ಟು ನಾವು ಯಾವುದೇ ಒಂದು ರೆಮಿಡಿನ ಮಾಡ್ತೀವಿ ಅಂತಂದ್ರೂ ಒಂದು ವೀಡಿಯೋನ ನಾವು, ನನ್ನದೇ ವೀಡಿಯೋ ಅಂತ ಇಲ್ಲ, ನೀವು ಯಾವುದೇ ಒಂದು ಚಾನಲ್ ನೋಡಿದ್ರು ನೀವು ಫುಲ್ಲು ಅಂದರೆ ನೋಡಿ ನೋಡಿ ತಿಳ್ಕೊಂಡು ನಂತರ ಆ ರೆಮಿಡಿನ ನೀವು ಮಾಡಿ. ನಂತರ ಆ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ. ಹಾಗಾಗಿ ನಮ್ಮ ಒಂದು ಚಾನಲ್ನು ಸಹ ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ, ಫಸ್ಟು ವಿಷಯನ ತಿಳ್ಕೊಂಡು ನಂತರ ಆ ರೆಮಿಡಿನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನಂತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.